ಈ ಸೂತ್ರಕ್ಕೆ ಬಂದು ಕಾಣಿಸ್ತಾ ಇದೆ. ಆದ್ರೆ ಅಲೆಮಾರಿ ಸಮುದಾಯದವರು ಅವಕಾಶ ಸಿಕ್ಕಿಲ್ಲ, ನಮ್ಮ ಪ್ರತ್ಯೇಕವಾಗಿ ಗುರುತಿಸಬೇಕು ಅನ್ನುವಂತಹದ್ದು ಕೂಗು ಮತ್ತೆ ಬಲವಾಗಿ ಕೇಳ್ತಾ ಇದೆ.
ಎಲ್ಲರ ಹಿತವನ್ನು ಗಮನದಲ್ಲಿಟ್ಕೊಂಡು ಹದಿನೇಳು ಪರ್ಸೆಂಟ್ನ ಎಸ್ ಸಿ ಮೀಸಲಾತಿ ಒಳಗಡೆ ನೂರ ಒಂದು ಕ್ಯಾಸ್ಟ್ಗಳಿದ್ದಾವೆ. ಅವು ಎಲ್ಲರ ಹಿತ ಇಟ್ಕೊಂಡು ನಾಗಮೋಹನ್ ದಾಸ್ ಅವರವರ ವರದಿಯನ್ನು ಮಾಡಿಫಿಕೇಷನ್ಗೆ ಒಳಪಡಿಸಿ ಸಚಿವ ಸಂಪುಟ ಒಪ್ಪಿದೆ ಸರ್ವಸಮ್ಮತಿ. ಅದನ್ನು ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡ್ತಾರೆ.
ಈ ಸೂತ್ರಕ್ಕೆ ಬಂದು ಕಾಣಿಸ್ತಾ ಇದೆ. ಆದ್ರೆ ಅಲೆಮಾರಿ ಸಮುದಾಯದವರು ಅವಕಾಶ ಸಿಕ್ಕಿಲ್ಲ, ನಮ್ಮ ಪ್ರತ್ಯೇಕವಾಗಿ ಗುರುತಿಸಬೇಕು ಅನ್ನುವಂತಹದ್ದು ಕೂಗು ಮತ್ತೆ ಬಲವಾಗಿ ಕೇಳ್ತಾ ಇದೆ.
ಎಲ್ಲರ ಹಿತವನ್ನು ಗಮನದಲ್ಲಿಟ್ಕೊಂಡು ಹದಿನೇಳು ಪರ್ಸೆಂಟ್ನ ಎಸ್ ಸಿ ಮೀಸಲಾತಿ ಒಳಗಡೆ ನೂರ ಒಂದು ಕ್ಯಾಸ್ಟ್ಗಳಿದ್ದಾವೆ. ಅವು ಎಲ್ಲರ ಹಿತ ಇಟ್ಕೊಂಡು ನಾಗಮೋಹನ್ ದಾಸ್ ಅವರವರ ವರದಿಯನ್ನು ಮಾಡಿಫಿಕೇಷನ್ಗೆ ಒಳಪಡಿಸಿ ಸಚಿವ ಸಂಪುಟ ಒಪ್ಪಿದೆ ಸರ್ವಸಮ್ಮತಿ. ಅದನ್ನು ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡ್ತಾರೆ.